ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ ಅವ್ರು ಯಾಕೋ ಸರ್ಕಾರ ಗೊಂದಲಿದೆ ವಿಚಲಿತ ಆಗಿದ್ದಾರೆ ಯಾಕಂದ್ರೆ ನವಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು ಕಾರ್ಯಕರ್ತರು ಸಿಎಂ ಡಿ ಸಿಎಂ ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ ಯಾರೋ ಒಬ್ಬರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನು ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ ಅದ್ರಲ್ಲಿ ಅವ್ರಿಗೆ ನಡು ಕುಕ್ಕಿದೆ ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥ ಸಂಚಲನ ಮಾಡ್ತಾ ಇದೆ ಅವ್ರೇನು ಎಲ್ಲ ಸಮಾಜ ಕೊಡಿಬೇಕಂತ ಜಾತಿ ಗಣತಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ರು ಅದು ಫಲಕರ ಆಗ್ತಾ ಇಲ್ಲ ಯಾಕಂದ್ರೆ ಇಷ್ಟೊಂದು ಪಥ ಸಂಚಲನದಲ್ಲಿ ಎಲ್ಲ ಸಮಾಜರು ಎಸ್ ಸಿ ಎಸ್ ಟಿ ಒ ಬಿ ಸಿ ಎಲ್ಲ ಸಮಾಜ ಸೇರೋದು ನೋಡಿ ಅವ್ರು ಯಾಕೋ ಒಂಥರ ಅವ್ರ ಮನೋಭಾವನೆ ಕುಗ್ಗಿದಂಗೆ ಕಾಣಿಸ್ತದ ನನಗೆ ಅವ್ರು ವಿಚಲಿತ ಆಗ್ಯಾರ ನೀತಿಗೊಂದು ಪ್ರಬಲ ಒಂದು ಅದಕ್ಕೆ ಸಾಥ್ ಕೊಡ್ತಾ ಇದಾರೆ ಅಂತ ಹೇಳಕ್ ಇಚ್ಛ ಪಡ್ತೀನಿ ಆರ್ ಎಸ್ ಎಸ್ ಇದೆಯಂತೆ ದೇಶ ಶಾಂತಿ ಇದೆ ದೇಶದಲ್ಲಿ ನಾವೆಲ್ಲ ನೂರ ನಲ್ವತ್ತು ಕೋಟಿ ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗ ಒಗ್ಗಟ್ಟಾಗಿದೆ ಆರ್ ಎಸ್ ಎಸ್ ಏನು ತಾಲಿಬಾನ್ ಜೊತೆ ಅವರು ಹೋಲಿಕೆ ಮಾಡಿದ್ದಾರೆ ನಾವು ತೀವ್ರವಾಗಿ ಖಂಡಿಸ್ತೀವಿ ಅವ್ರು ಯಾಕೋ ಅವರು ಎದು ಹೋಲಿಸ್ಬೇಕು ಎದು ಹೋಲಿಸ್ಬಾರ್ದು ಇದ್ರು ವಿಚಾರ ಮಾಡಬೇಕು ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ ಅದು ಮತ್ತೆ ಒಂದು ಶಾಸಕ ಆಗಿ ಮಂತ್ರಿಯಾಗಿ ತಾಲಿಬಾನದ ಕರ್ತವ್ಯಗಳೇನು ತಾಲಿಬಾನ್ ಎಷ್ಟು ಅದು ಚೂರು ಸಂಘ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಆಗ್ಯದ ಅಂತ ನನಗೆ ಅನ್ಸಲ್ ಬರ್ತದೆ ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ ಆರ್ ಎಸ್ ಎಸ್ ಅಂದ್ರೆ ದೇಶ ನಿಷ್ಠೆ ದೇಶಗೋಸ್ಕರ ಏಕ್ತೆಗಾಗಿ ಧರ್ಮದ ಏಕತೆಗಾಗಿ ಸನಾತನ ಧರ್ಮ ಉಳಿಸ್ತಿಕಿ ಕಾರ್ಯ ಮಾಡ್ತಾ ಇದೆ ಅದ್ರಲ್ಲಿ ಅದಕ್ಕೆ ಅಂದ್ರೆ ಅವ್ರ ಯಾಕೋ ಒಂತರ ವಿಚಲಿತ ಆಗಿದ್ದಾರೆ ಇದು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೀವಿ ಇನ್ನೊಂದ್ಸಲ ಸ್ಟೇಟ್ಮೆಂಟ್ ಕೊಡೋ ಕೊಡೋಕಿನ ಮೊದಲ ಒಂದ್ ನೂರ್ ಸರಿ ವಿಚಾರ ಮಾಡೋ ಸ್ಟೇಟ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಚ್ಛಾಡ್ತೀನಿ ಚಟುವಟಿಕೆ ಚಟುವಟಿಕೆ ಅಂತ ಪತ್ರ ಸರ್ ಅದೇ ಸರಿ ಯಾವ್ದರ ಒಂದೀಗ ಅವರು ಅದೇ ತುಷ್ಟಿಕರಣ ನೀತಿ ಇನ್ನೊಬ್ರಿಗೆ ಖುಷಿ ಪಡಿಸಲಿಕ್ಕೆ ಇದು ಆರ್ ಎಸ್ ಎಸ್ ಅವರಿಗೆ ಎಲ್ಲ ಕಡೆ ನಡೀತಾ ಇದೆ ಪತ್ರ ನಡೀತಾ ಇದೆ ಸರ್ಕಾರಿ ಜಾಗ ಕೊಡ್ತಾ ಇದಾರೆ ಅಂದ್ರೆ ಇನ್ನೊಬ್ರು ಇನ್ನೊಂದು ಸಮಾಜ ಇಲ್ಲಪ್ಪ ಕಾಂಗ್ರೆಸ್ ಕೂಡ ಅವರಿಗೆ ಸಹಾಯ ಮಾಡುತ್ತೆ ಅನ್ನೋ ಅವರಿಗೆ ಓಲೈಕೆ ಮಾಡ್ಲಿಕ್ಕೆ ಈ ತರ ಪ್ರಿಯಾಂಕರಿಗೆ ಅವರು ಸಿ ಎಸ್ ಸಿ ಲೆಟರ್ ಕೊಟ್ಟಿದ್ದಾರೆ ಸಾಕಷ್ಟು ಕಾರ್ಯಕ್ರಮ ಈಗ ಹಿಂದೂ ಇರ್ಲಿ ಮುಸ್ಲಿಮ್ ಇರ್ಲಿ ಕ್ರೈಸ್ತ ಇರ್ಲಿ ಎಲ್ಲಾ ಸಮಾಜದವ್ರ ಇದೆ ನಮ್ಮ ದೇಶದಲ್ಲಿ ಅವರೆಲ್ಲ ಕಾರ್ಯಕ್ರಮ ಕೂಡ ಎಲ್ಲ ಕಡೆ ಗೌರ್ಮೆಂಟ್ ಸಹ ಇದು ಮಾಡುತ್ತದೆ ಇದು ಸಂಖ್ಯಾ ಬಲ ಏನು ಇಡೀ ಪ್ರತಿಯೊಂದು ಓಣಿಯಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲಿ ಏನ್ ಪಥ ಸಂಚಲನ ನಡೀತಾ ಇದೆ ಇದಕ್ಕವ್ರ ಹೆದರಿ ಪರ್ಮಿಷನ್ ಕೂಡ ಗೊಂದಲ ವ್ಯಕ್ತಪಡಿಸಿ ಡಿಸ್ಟರ್ಬ್ ಮಾಡಬೇಕು ಆ ಸಂಘದ ನಮ್ಮ ಕಾರ್ಯಕರ್ತರಿಗೆ ಸೈನಿಕರಿಗೆ ಅಂತ ಇದೊಂದು ಅವ್ರದ್ದು ಇಶ್ಯೂ ಡೈವರ್ಟ್ ಇದೊಂದು ಇಶ್ಯೂ ಡೈವರ್ಟ್ ಹೆಂಗ್ ಸಿದ್ದರಾಮಯ್ಯ ಅವರು ಕಷ್ಟದ ಬಂದಾಗ ಇಶ್ಯೂ ಡೈವರ್ಟ್ ಮಾಡ್ತಾರೆ ಆ ಥರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಶ್ಯೂ ಡೈವರ್ಟ್ ಮಾಡಿ ಸಮಾಜದಲ್ಲಿ ಗೊಂದಲ ಮಾಡ್ಬೇಕಂತ ಮಾಡ್ತಾ ಇದ್ರು ವಿನ ಮತ್ತೇನೋದಕ್ಕೇನು ಹೆಚ್ಚು ಪ್ರಾಮುಖ್ಯತೆ ಕೊಡೋದಿಲ್ಲ